ಸಿಲಿಕಾನ್ ಸಿಟಿಯಲ್ಲಿ ರಸ್ತೆಗಳ ಗುಂಡಿಗಳ ಸಮಸ್ಯೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಇದೀಗ ಬಸ್ಗಳ ಕೊರತೆ ಬಗ್ಗೆ ಅಸಮಾಧಾನ ವ್ಯಕ್ತವಾಗ್ತಿದೆ. ಸಿಲಿಕಾನ್ ಸಿಟಿಯಲ್ಲಿ ರಸ್ತೆಗಳ ಗುಂಡಿಗಳ ಸಮಸ್ಯೆ ಬಹಳ ದೊಡ್ಡ ಮಟ್ಟಿಗೆ ತಲೆದೋರಿತು. ಬಳಿಕ ಇದೀಗ ಬಸ್ಗಳ ಕೊರತೆಯ ಬಗ್ಗೆ ಅಸಮಾಧಾನ ಹೊರಹಾಕಲಾಗ್ತಾ ಇದೆ. ಬಸ್ ಕೊರತೆಯ ಕುರಿತು Mohandas Pai Tweet ಮಾಡಿದ್ದಾರೆ. 3 ವರ್ಷಗಳಿಂದ ಸಾರಿಗೆ ಬಸ್ಗಳ ಕೊರತೆ ಇದೆ, ದಯವಿಟ್ಟು ಖಾಸಗಿ ಬಸ್ ಸೇವೆಗೆ ಅನುಮತಿಯನ್ನ ನೀಡಿ ಅನ್ನೋದಾಗಿ ಟ್ವೀಟ್ ಮಾಡಿದ್ದಾರೆ. ಸಾರಿಗೆ ಸಚಿವರಾಗಿ ನೀವು ಪಿಎಸ್ಯು ಕೆಲಸವನ್ನ ಮಾಡ್ತಾ ಇದ್ದೀರಿ, ನಿಮ್ಮ ಮೂಢನಂಬಿಕೆಯಿಂದಾಗಿ ಜನರಿಗೆ ತೊಂದರೆಯಾಗ್ತಾ ಇದೆ. ಸಾರ್ವಜನಿಕರಿಗೆ ಸಾರಿಗೆಯನ್ನ ಖಚಿತಪಡಿಸಿಕೊಳ್ಳುವಲ್ಲಿ ಸಂಪೂರ್ಣವಾಗಿ ವಿಫಲರಾಗ್ತಾ ಇದ್ದೀರಿ, ಫೇಲ್ಯೂರ್ ಆಗ್ತಿದ್ದೀರಿ ಯಾಕೆ ಅನ್ನೋದಾಗಿ ಮೋಹನ್ ದಾಸ್ ಪೈ ಪ್ರಶ್ನೆಯನ್ನ ಮಾಡಿದ್ದಾರೆ ಸಾರಿಗೆ ಸಚಿವ Ramalinga Reddy ಅವರಿಗೆ. ಸಿಲಿಕಾನ್ ಸಿಟಿಯಲ್ಲಿ ಮಳೆಗಾಲದ ತರುವಾಯ ನಿಂತಿದ್ದಂತ ನೀರು, ಅದಾದ ನಂತರದಲ್ಲಿ ರಸ್ತೆಯ ಕಾಮಗಾರಿ ಸಂಪೂರ್ಣವಾಗಿ ವಿಫಲವಾಗಿದ್ದು ಎಲ್ಲಲ್ಲಲ್ಲಿ ಗುಂಡಿಗಳಾಗಿತ್ತು. ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಕೂಡ ಬಹಳ ದೊಡ್ಡ ಮಟ್ಟಕ್ಕೆ ಚರ್ಚೆಯಾಗಿತ್ತು. IT BT city ಅಂತ ಕರ್ಸ್ಕೊಳ್ಳೋದಕ್ಕೆ ಮಾತ್ರ ಸೀಮಿತವಾಗೋಯ್ತಾ, ಅಭಿವೃದ್ಧಿಯಲ್ಲಿ ಶೂನ್ಯ ಪರ್ಫಾರ್ಮೆನ್ಸ್ ಅನ್ನ ತೋರಿಸ್ತಾ ಇದೆ ಅನ್ನೋದಾಗಿ ಉದ್ಯಮಿಗಳು ಕೂಡ ಕೆಂಡಕಾರಿದ್ರು. ಸಂಬಂಧಪಟ್ಟಂತೆ DCM DK Shivakumar ಅವರು ಕೂಡ ಅಭಿವೃದ್ಧಿ ಕೆಲಸ ಆಗತ್ತೆ ಅನ್ನೋದಾಗಿ ಭರವಸೆಯನ್ನ ಕೊಟ್ಟಿದ್ರು. ಈಗ ಬಸ್ಗಳ ಕೊರತೆಯ ಬಗ್ಗೆ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಹೇಳ್ಬೇಕಂದ್ರೆ ಇದನ್ನು ಒಪ್ಪಿಕೊಳ್ಬೇಕಾದಂಥದ್ದೇ. ಯಾಕಂತೇಳಿದ್ರೆ ಯಾವಾಗ ಶಕ್ತಿ ಯೋಜನೆಯನ್ನ ಅಥವಾ ಹೆಣ್ಣು ಮಕ್ಕಳಿಗೆ, ಮಹಿಳೆಯರಿಗೆ ಉಚಿತವಾದಂತ ಬಸ್ ಪಯಣ ಅಂತ ಹೇಳಿದ್ರು, ಅದಾದ ನಂತರದಲ್ಲಿ ಸರಿಯಾದ ಬಸ್ ವ್ಯವಸ್ಥೆ ಇಲ್ಲ ಅನ್ನೋದಾಗಿ ಕೂಡ ಸಾರ್ವಜನಿಕ ವಲಯದಲ್ಲಿ ಬಹಳಷ್ಟು ಚರ್ಚೆಗೂ ಕೂಡ ಕಾರಣವಾಗ್ತಾ ಇದೆ. ಹಾಗಾಗಿ 3 ವರ್ಷಗಳಿಂದ ಬಸ್ಗಳ ಕೊರತೆ ಉಂಟಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಹಳೆ ಬಸ್ಗಳು, ಎಲೆಕ್ಟ್ರಿಕಲ್ ಬಸ್ಗಳಲ್ಲೂ ಕೂಡ ಕೆಲವೊಂದಷ್ಟು ಅಪಘಾತಗಳಾಗೋದು, ಅಲ್ಲಲ್ಲಿ ಬೆಂಕಿ ಕಾಣಿಸ್ಕೊಳ್ಳೋದು, ಹಾಗೆ BMTC ಇಲಾಖೆಯಲ್ಲೂ ಕೂಡ ಸಾಲದ ಹೊರೆ ಹೆಚ್ಚಾಗಿರೋದು, ಕೆಲವೊಂದಷ್ಟು ಬೇಸರದ ಸಂಗತಿಯನ್ನ ನೋಡ್ತಾ ಇದ್ದೀವಿ ಸಾರಿಗೆ ಇಲಾಖೆ. ಈಗ ಸಾರಿಗೆ ಸಂಬಂಧಪಟ್ಟಂತೆ ಖಾಸಗಿ ಬಸ್ ಸೇವೆಗೆ ಅನುಮತಿಯನ್ನ ಕೊಡಿ, ಕೇವಲ ಸರ್ಕಾರಿ ಬಸ್ಸನ್ನ ಅವಲಂಬನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಸಾಧ್ಯ ಆಗೋದಿಲ್ಲ, ಸಮಸ್ಯೆ ಆಗತ್ತೆ, ಇನ್ ಟೈಮ್ಗೆ ಬಸ್ ಬರೋದಿಲ್ಲ, ಬಸ್ ಬಂದ್ರೂ ಕೂಡ ಕೆಲವೊಂದಷ್ಟು ಸ್ಟಾಪ್ಗಳಲ್ಲಿ ನಿಲ್ಸೋದೇ ಇಲ್ಲ. ಹಾಗಾಗಿ ಮೋಹನ್ ದಾಸ್ ಪೈ ಟ್ವೀಟ್ ಮಾಡೋದ್ರ ಮೂಲಕ ದಯವಿಟ್ಟು ಖಾಸಗಿ ಬಸ್ ಸೇವೆಗೂ ಕೂಡ ಅನುಮತಿಯನ್ನ ಕೊಡಿ, ಸಾರಿಗೆ ಸಚಿವರಾಗಿ ನೀವೇನು PSU ಕೆಲಸ ಮಾಡ್ತಿದ್ದೀರಾ ಅನ್ನುವುದ ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ನಿಮ್ಮ ಮೂಢನಂಬಿಕೆಯಿಂದ ಜನರು ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ, ಸಾರ್ವಜನಿಕರಿಗೆ ಸಾರಿಗೆಯನ್ನ ಖಚಿತಪಡಿಸಿಕೊಳ್ಳುವಲ್ಲಿ ಸಂಪೂರ್ಣವಾಗಿ ನೀವು ಫೇಲ್ಯೂರ್ ಆಗಿದ್ದೀರಿ, ಯಾಕೆ ಈ ರೀತಿಯಾದಂತಹ ಧೋರಣೆ ತೋರ್ತಿದ್ದೀರಿ ಅನ್ನೋದಾಗಿ ಪ್ರಶ್ನಿಸಿದ್ದಾರೆ.
ಬೆಂಗಳೂರಿನ ರಸ್ತೆ ವಿಚಾರವಾಗಿ ಅಥವಾ ಬಸ್ನ ವಿಚಾರವಾಗಿ ಉದ್ಯಮಿ ಮೋಹನ್ ದಾಸ್ ಟ್ವೀಟ್ ಮಾಡಿದ್ರಲ್ಲ, ಇದಕ್ಕೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಫುಲ್ ಗರಂ ಆಗಿದ್ದಾರೆ. ಉದ್ಯಮಿ ಮೋಹನ್ ದಾಸ್ ಪೈ ಟ್ವೀಟ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ. ಅವರ ಟ್ವೀಟ್ಗೆ ಫುಲ್ ಗರಂ ಆಗಿದ್ದಾರೆ. BMTC MD ನಿಮ್ಮ ಜೊತೆ ಮಾತನಾಡೋದಕ್ಕೆ ರೆಡಿ ಇದ್ದಾರೆ, ಆದ್ರೆ ನೀವು ಅವ್ರ ಜೊತೆ ಮಾತನಾಡೋದಕ್ಕೆ, ಚರ್ಚೆ ಮಾಡೋದಕ್ಕೆ ಬರೋದಕ್ಕೆ ಸಿದ್ಧರಿದ್ದೀರಾ ಅಂತ ಪ್ರಶ್ನಿಸಿದ್ದಾರೆ. ಅಥವಾ ನೀವು ಟ್ವೀಟ್ ಮಾಡ್ತಲೇ ಇರ್ತೀರಾ? ಶಕ್ತಿ ಕೇವಲ ಯೋಜನೆಯಲ್ಲ, ಆರ್ಥಿಕ ಸಬಲೀಕರಣ ಅಂತ ಹೇಳಿದ್ದಾರೆ. ಕರ್ನಾಟಕವು 26,054 ಬಸ್ಗಳನ್ನ ನಿರ್ವಹಿಸ್ತಾ ಇದೆ. ಬೆಂಗಳೂರಿನಲ್ಲಿ 45 ಲಕ್ಷ ಪ್ರಯಾಣಿಕರಿಗೆ ಸೇವೆಯನ್ನ ಒದಗಿಸ್ತಾ ಇದೆ. ಬಿಜೆಪಿ ಆಡಳಿತದ ಕಡೆ ಇಂತಹ ಸೇವೆ ಏನಾದ್ರೂ ಮಾಡಿದ್ರಂತ ತೋರಿಸಿ, ಮೋದಿಯವರ ತವರು ರಾಜ್ಯ ಗುಜರಾತ್ ತೋರಿಸಿ ಅಂತ ಮೋಹನ್ ದಾಸ್ ಪೈ ಟ್ವೀಟ್ಗೆ ರಾಮಲಿಂಗಾರೆಡ್ಡಿ ಕಿಡಿಕಾರ್ತಿದ್ದಾರೆ. ಒಂದು ಕಡೆ 3 ವರ್ಷಗಳಿಂದ ಸಾರಿಗೆ ಬಸ್ಗಳ ಕೊರತೆ ಇದೆ ಅನ್ನೋದಾಗಿ, ನಿಮ್ಮ ಮೂಢನಂಬಿಕೆಗಳಿಂದ ಜನರಿಗೆ ತೊಂದರೆ ಆಗ್ತಿದೆ ಅನ್ನೋದಾಗಿ ಉದ್ಯಮಿ ಮೋಹನ್ ದಾಸ್ ಪೈ ಟ್ವೀಟ್ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಫುಲ್ ಗರಂ ಆಗಿದ್ದಾರೆ. BMTC MD ನಿಮ್ ಜೊತೆ ಮಾತನಾಡೋದಕ್ಕೆ ರೆಡಿ ಇದ್ದಾರೆ, ಅದೇನಿದ್ರು ಕೂಡ ನೇರ ನೇರ ಮಾತನಾಡಿ, ಬರೀ ಟ್ವೀಟ್ ಮಾಡ್ಕೊಂಡು ಕುಳಿತುಕೊಂಡ್ರೆ ಅದೆಲ್ಲವೂ ಬಗೆಹರಿಯೋದಿಲ್ಲ. ಇನ್ನು ಶಕ್ತಿ ಯೋಜನೆಯಿಂದ ಮಹಿಳೆಯರಿಗೆ ಫ್ರೀ ಬಸ್ ಯೋಜನೆ ಏನಿದೆ, ಹಣವನ್ನು ಕೊಡದೆ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ, ಇದರಿಂದ ಆರ್ಥಿಕ ಸಬಲೀಕರಣ ಆಗ್ತಾ ಇದೆ. ಈಗಾಗಲೇ ಕರ್ನಾಟಕ 26,054 ಬಸ್ಗಳನ್ನ ನಿರ್ವಹಣೆ ಮಾಡ್ತಾ ಇದೆ. 45 ಲಕ್ಷ ಪ್ರಯಾಣಿಕರಿಗೆ ಬೆಂಗಳೂರಿನಲ್ಲಿ ಸೇವೆ ಕೊಡಲಾಗ್ತಾ ಇದೆ. ಹಾಗಾಗಿ ಬಿಜೆಪಿ ಸರ್ಕಾರ ಈ ರೀತಿಯಾದಂಥ ಸಬಲೀಕರಣದ ಕೆಲಸ ಮಾಡಿದ್ಯಾ, ಅಥವಾ ನರೇಂದ್ರ ಮೋದಿ ಅವರು ಅವರ ರಾಜ್ಯ ಗುಜರಾತ್ ಕ್ಷೇತ್ರದಲ್ಲಿ ಅಥವಾ ಅವರ ರಾಜ್ಯದಲ್ಲಿ ತೋರಿಸಿ ಈ ರೀತಿಯಾದಂಥ ಬೆಳವಣಿಗೆ ಆಗಿದೆಯಾ, ಅಭಿವೃದ್ಧಿ ಆಗಿದೆಯಾ ಅನ್ನೋದಾಗಿ ಮೋಹನ್ ದಾಸ್ ಪೈ ಟ್ವೀಟ್ಗೆ ರಾಮಲಿಂಗಾರೆಡ್ಡಿ ಕಿಡಿಕಾರಿದ್ದಾರೆ. ಅದು ಏನೇ ಇದ್ರೂ ಕೂಡ ನೀವೆಷ್ಟೇ ಉಚಿತ ಯೋಜನೆಗಳನ್ನ ಕೊಟ್ಟರು ಸರಿಯಾದ ಬಸ್ ಫೆಸಿಲಿಟಿ ಸಿಗ್ತಾ ಇದೆಯಾ ಅಥವಾ ಸರಿಯಾದ ನಿರ್ವಹಣೆ ಆಗ್ತಿದ್ಯಾ, ಇದು ಪ್ರಶ್ನೆ.